ಹಲೋ ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ TOPIC IN KANNADA YouTube channel. ನಾವು ಇವತ್ತು ಇದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀವಪ್ಪ ಅಂತಂದರೆ, ರೇಷನ್ ಕಾರ್ಡಿಗೆ, ಹೊಸ ರೇಷನ್ ಕಾರ್ಡಿಗೆ ದಾಖಲಾತಿಗಳು ಏನೇನು ಬೇಕಂತಂದು ಹೇಳ್ಕೊಡಕತ್ತೀನಿ. ಹಾಂ, ಅದಕ್ಕಿಂತ ಮುಂಚೆ ನೀವು ನಮ್ಮ TOPIC IN KANNADA YouTube channel subscribe ಮಾಡ್ಕೊಂಡಿಲ್ಲ ಅಂತಂದರೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಬನ್ನಿ ಶುರು ಮಾಡೋಣ. ಇವತ್ತು ನಾವು ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡ್ಬೇಕಾತಂದ್ರೆ ಮುಖ್ಯವಾಗಿ ಅವಕ್ಕೆ ಡಾಕ್ಯುಮೆಂಟ್ಸ್ ಅಂತ ಬೇಕಾ ಬೇಕಾಗತ್ತೆ. ಹ್ಞೂ ಅವು ಯಾವ ಬೇಕಂತಂತಂದ್ರೆ, ನೀವು ಆರು ವರ್ಷದ ಒಳಗಿದ್ರೆ, ಜ ಸಣ್ಣ ಮಕ್ಕಳಿದ್ರೆ ಅದಕ್ಕೆ ಜನನ ಪ್ರಮಾಣಪತ್ರ ಕಂಪಲ್ಸರಿ ಬೇಕಾಗತ್ತೆ. ಆಮೇಲೆ ನೀವು ಆರು ವರ್ಷದ ಮ್ಯಾಗಿತ್ತಂತಂದ್ರೆ ಜಾತಿ ಆದಾಯ ಕಂಪಲ್ಸರಿ ಬೇಕಾ ಬೇಕಾಗತ್ತೆ. ಮತ್ತು ಅದ್ರೊಳಗೆ ಏನಪ್ಪ ಅಂತಂತಂದ್ರೆ, ನೀವು ಆರು ವರ್ಷದ ಒಳಗೆ ಮಕ್ಳಿಗೆ ಏನು ಬೇಕಂದ್ರೆ ಆಧಾರ್ ಕಾರ್ಡ್ ಕಂಪಲ್ಸರಿ. ಆಮೇಲೆ ಅದಕ್ಕೆ ಇದು ಫೋನ್ ನಂಬರ್ ಬೇಕಾಗತ್ತೆ. ಆಮೇಲೆ ನೀವು ಆರು ವರ್ಷದ ಅಂತಂತಂದ್ರೆ ಅದಕ್ಕೆ ಆಧಾರ್ ಕಾರ್ಡು ಮತ್ತು ಅದಕ್ಕೆ ಮೊಬೈಲ್ ನಂಬರು ಯಾವುದು ಚಾಲ್ತಿ ಒಳಗಿರುತ್ತೆ ಅದ ಬೇಕಾಗತ್ತೆ. ಆಮೇಲೆ ಆಧಾರ್ ಕಾರ್ಡು ಆಧಾರ್ ಕಾರ್ಡ್ ಒಳಗೆ ಅಡ್ರೆಸ್ ಕರೆಕ್ಟ್ ಇರ್ಬೇಕು. ಮತ್ತು ಒಳ್ಳೆ ನೇಮು ಒಂಚೂರು ಏರುಪೇರು ಆಗಂತಿಲ್ಲ, ಯಾಕಂದ್ರೆ ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಹೆಂಗಿರುತ್ತೆ ರೇಷನ್ ಕಾರ್ಡಿಗೆ ಅದೇ ರೀತಿ ಒಳಗೆ ತೊಗೊಂಬಿಡ್ತದೆ. ಆಮೇಲೆ ಮತ್ತೆ ಒಳ್ಳೆ ಏನು ಬೇಕಪ್ಪ ಅಂತಂದ್ರೆ ಡೇಟ್ ಆಫ್ ಬರ್ತ್ ಕರೆಕ್ಟ್ ಇರ್ಬೇಕು. ಡೇಟ್ ಆಫ್ ಬರ್ತ್, ನಿಮ್ಮ ತಂದೆ ಹೆಸರು ಎಲ್ಲ ಕರೆಕ್ಟ್ ಇದ್ರೆ ಅದು ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಹೆಂಗಿರುತ್ತೆ ರೇಷನ್ ಕಾರ್ಡ್ ಅದು ಹಂಗೆ ಬರುತ್ತೆ. ಹಾಂ, ಮತ್ತು ಒಳ್ಳೆ ನೀವು ತಿದ್ದುಪಡಿ ಮಾಡ್ಬೇಕಂತಂತಂದ್ರೆ ಇದಕ್ಕೆಲ್ಲ ಡಾಕ್ಯುಮೆಂಟ್ಸ್ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮೊಬೈಲ್ ನಂಬರ್ ಲಿಂಕ್ ಇರ್ಬೇಕು, ಮತ್ತು ಒಳ್ಳೆ ಜಾತಿ ಆದಾಯ ಬೇಕಾಗತ್ತೆ. ಈಗ ಆದ್ರೆ ಅದಕ್ಕಿಂತ ಆರು ಆರು ವರ್ಷದ ತಳಗ ಮಕ್ಕಳಿಗೆ ಜನನ ಪ್ರಮಾಣಪತ್ರ ಬೇಕಾಗತ್ತೆ. ಇಷ್ಟು ಬೇಕಾಗ್ತದೆ ನೋಡಪ್ಪ. Okay, bye friends.